ನಮಸ್ಕಾರ ಸ್ನೇಹಿತರೆ, ಇವತ್ತಿನ ದಿವಸ ವಿಶೇಷವಾಗಿ ಪಿತೃದೋಷ ನಿವಾರಣೆಗೆ ಮೌನಿ ಅಮಾವಾಸ್ಯೆಯಂದು ಈ ಕ್ರಮವನ್ನು ಪಾಲಿಸಿದರೆ ಪಿತೃದೋಷ ನಿವಾರಣೆ ಆಗ್ತದ ಅನ್ನುವಂತಹ ವಿಷಯವನ್ನು ತೆಗೆದುಕೊಂಡು ಬಂದಿದ್ದೀನಿ. ಹಾಗೆ ಪೂಜೆ ವಿಧಾನ ಯಾವ ರೀತಿ ಮಾಡಬೇಕು, ಅಮಾವಾಸ್ಯೆಯನ್ನು ಯಾವ ರೀತಿ ಪಿತೃಗಳಿಗೆ ಅರ್ಪಣೆಯನ್ನು ಮಾಡಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದೀನಿ ನೋಡ್ರಿ. ಮೌನಿ ಅಮಾವಾಸ್ಯೆ ದಿನದಂದು ಕೆಲವು ವಿಶೇಷ ಕ್ರಮಗಳನ್ನು ಪಾಲಿಸೋದ್ರ ಮೂಲಕ ಪಿತೃದೋಷ ಹಾಗೂ ವಂಶ ಪಾರಂಪರ್ಯದಿಂದ ಬಂದಂತಹ ತೊಂದರೆಗಳಿಂದ ಮುಕ್ತಿಯನ್ನು ಪಡ್ಕೋಬಹುದು. ಈ ವರ್ಷ ಫೆಬ್ರವರಿ ಒಂಬತ್ತಕ್ಕೆ ಮೌನಿ ಅಮಾವಾಸ್ಯೆ ಇರ್ತದ. ಈ ದಿನ ಪಾಲಿಸಬೇಕಾದ ಕ್ರಮಗಳು ಯಾವುವು ಅಂತೇಳಿ ಹೇಳ್ತೀನಿ ನೋಡ್ರಿ. ನಮ್ಮ ಧರ್ಮದಲ್ಲಿ ಅಮಾವಾಸ್ಯೆಗೆ ಬಹಳ ಮಹತ್ವ ಅದ. ಪ್ರತಿ ತಿಂಗಳು ಅಮಾವಾಸ್ಯೆ ಬರ್ತದ. ಬದುಕಿನಲ್ಲಿ ಏ ಅಂದರೆ ಎದುರಾಗುವಂತಹ ದೋಷಗಳಿಗೆ ಅಮಾವಾಸ್ಯೆಯ ದಿನ ಕೆಲವು ಕ್ರಮಗಳನ್ನು ಪಾಲಿಸೋದ್ರ ಮೂಲಕ ಪರಿಹಾರವನ್ನು ಕಂಡ್ಕೋಬೋದು ಅಂತೇಳಿ ಹೇಳ್ಬೋದು. ಈ ಫೆಬ್ರವರಿಯಲ್ಲಿ ಬರುವಂತಹ ಅಮಾವಾಸ್ಯೆ ಬಹಳ ವಿಶೇಷ ಆಗಿದೆ ಅಂತಲೇ ಹೇಳ್ಬೋದು. ಅದೇ ರೀತಿ ಈ ಬಾರಿ ಫೆಬ್ರವರಿ ಒಂಬತ್ತಕ್ಕೆ ಮೌನಿ ಅಮಾವಾಸ್ಯೆ ಇರ್ತದ. ಮಾಘ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಅಮಾವಾಸ್ಯೆಯನ್ನು ಮಾಘ ಅಮಾವಾಸ್ಯೆ ಅಥವಾ ಮೌನಿ ಅಮಾವಾಸ್ಯೆ ಅಂತ ಹೇಳಿ ಕರಿತೀವಿ. ಈ ದಿನದಂದು ಪವಿತ್ರ ನದಿಯಲ್ಲಿ ಸ್ನಾನ ಮಾಡೋದು ಹಾಗೆ ದಾನ ಮಾಡೋದಕ್ಕೆ ವಿಶೇಷವಾದ ಪ್ರಾಮುಖ್ಯತೆಯನ್ನು ಕೊಡ್ತೀವಿ. ಇಂದು ಉಪವಾಸವಿದ್ದು ಮೌನ ವ್ರತವನ್ನು ಆಚರಿಸಿದರೆ ಪುಣ್ಯ ಸಿಗ್ತದ ಎಂಬುದು ನಂಬಿಕೆ ಕೂಡ ಅದ. ಮೌನಿ ಅಮಾವಾಸ್ಯೆಯ ದಿನದಂದು ಪಿತೃಗಳನ್ನು ಮೆಚ್ಚಿಸಲು ತರ್ಪಣ, ಪಿಂಡದಾನ ಮತ್ತು ಪವಿತ್ರ ಸ್ನಾನದಂತಹ ಕಾರ್ಯಗಳನ್ನು ಮಾಡ್ತೀವಿ. ಮಾಘ ಮಾಸ ಅಮ್ಮ ಏನು ಮಾಘ ಅಮಾವಾಸ್ಯೆ ಅಂತ ಇಲ್ಲಿ ಹೇಳ್ತಿಲ್ಲ, ಪಿತೃದೋಷವನ್ನು ಹೋಗಲಾಡಿಸಲು ವಿಶೇಷ ಪರಿಹಾರಗಳನ್ನು ಅನುಸ್ ಅನುಸರಿಸಬೇಕಾಗ್ತದ. ಯಾವುವು ಅಂತ ಇಲ್ಲಿ ಹೇಳ್ತೀನಿ ನೋಡ್ರಿ. ಜ್ಯೋತಿಷ್ಯದ ಪ್ರಕಾರ ಹೇಳಬೇಕು ಅಂದರೆ ಜಾತಕದ ಎರಡನೇ, ನಾಲ್ಕನೇ, ಐದನೇ ಹಾಗೂ ಏಳನೇ, ಒಂಬತ್ತನೇ ಮತ್ತು ಹತ್ತನೇ ಮನೆಯಲ್ಲಿ ಸೂರ್ಯ ರಾಹು ಅಥವಾ ಸೂರ್ಯ ಶನಿ ಸೇರಿಕೊಂಡಾಗ ಪಿತೃದೋಷ ಉಂಟಾಗ್ತದ ಅಂತಲೇ ಹೇಳ್ಬೋದು. ಸೂರ್ಯನು ತುಲಾರಾಶಿಯಲ್ಲಿ ಇದ್ದಾಗ ಅಥವಾ ರಾಹು ಮತ್ತು ಸ ಶನಿ ರಾಶಿಯು ಸಂಯೋಗದಲ್ಲಿ ಇದ್ದಾಗ ಪಿತೃದೋಷ ಉಂಟಾಗ್ತದ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ಹೇಳಬೇಕು ಅಂದರೆ ಪಿತೃದೋಷ ಅಂದರೆ ಏನು ಅಂದರೆ, ಸೂರ್ಯನು ತುಲಾರಾಶಿಯಲ್ಲಿದ್ದಾಗ ಅಥವಾ ರಾಹು ಮತ್ತು ಶನಿ ಸಂಯೋಗದಲ್ಲಿ ಇದ್ದಾಗ ಪಿತೃದೋಷ ಪ್ರಭಾವವು ಹೆಚ್ಚಾಗ್ತದ ಅಂತಲೇ ಹೇಳ್ಬೋದು. ಇದರೊಂದಿಗೆ ರಾಹು ಲಗ್ನವಾಗಿ ಆರು, ಎಂಟು, ಹನ್ನೆರಡನೇ ಮನೆಯಲ್ಲಿದ್ದಾಗ ಪಿತೃದೋಷವು ಉಂಟಾಗ್ತದ. ಪಿತೃದೋಷದಿಂದಾಗಿ ಒಬ್ಬ ವ್ಯಕ್ತಿ ಯಾವುದಾದ್ರೂ ಒಬ್ಬ ವ್ಯಕ್ತಿ ಜೀವನದಲ್ಲಿ ಸಮಸ್ಯೆಗಳನ್ನು ಎದುರಿಸ್ಬೇಕಾಗ್ತದ. ಅದೇ ರೀತಿ ಆ ಸಮಸ್ಯೆಗಳನ್ನು ಎದುರಿಸ್ಬೇಕಂದ್ರೆ ಯಾವ ವ್ಯಕ್ತಿ ಎದುರಿಸ್ತಿರ್ತಾರಲ್ಲ ಅದಕ್ಕೆ ಸ್ವಲ್ಪ ಪರಿಹಾರಗಳನ್ನು ಹೇಳ್ತೀನಿ ನೋಡ್ರಿ. ಈ ಅಮಾವಾಸ್ಯೆ ಮಾಡು ಅಮಾವಾಸ್ಯೆ ದಿನ ಮಾಡುವಂತಹ ಕೆಲವು ಪರಿಹಾರಗಳನ್ನು ಹೇಳ್ತಾ ಇದ್ದೀನಿ. ಆ ಪರಿಹಾರ ಮಾಡಿಕೊಂಡ್ರೆ ಪಿತೃದೋಷದಿಂದ ಮುಕ್ತಿಯನ್ನು ಪಡ್ಕೋಬೋದು. ಈ ದೋಷದಿಂದ ಮುಕ್ತಿಯನ್ನು ಹೊಂದಬೇಕು ಅಂದರೆ ಅಮಾವಾಸ್ಯೆಯ ದಿನ ಪೂರ್ವಜರಿಗೆ ನೈವೇದ್ಯವನ್ನು ಅರ್ಪಿಸಿದರೆ ಅವರಿಗೆ ಸಂಬಂಧಿಸಿದ ಕಾರ್ಯಗಳನ್ನು ಮಾಡಬೇಕಾಗ್ತದ. ಪಿತೃಗಳಿಗೆ ಪಿಂಡದಾನವನ್ನು ಮಾಡಿ ಮಾಡಬೇಕಾಗ್ತದ. ಮಾಡಿದ ತಪ್ಪಿಗೆ ಕ್ಷಮೆಯನ್ನು ಕೂಡ ಕೇಳಬೇಕಾಗ್ತ ಕೇಳಬೇಕು ಅಂತಲೇ ಹೇಳ್ತೀನಿ.
ಮೌನಿ ಅಮಾವಾಸ್ಯೆಯನ್ನು ನಾವು ಪವಿತ್ರವಾಗಿ ಈ ದಿನದಂದು ನದಿಯಲ್ಲಿ ಸ್ನಾನ ಮಾಡಿ ಸೂರ್ಯದೇವರಿಗೆ ನೀರನ್ನು ಅರ್ಪಿಸಬೇಕು. ತಾಮ್ರದ ಬಟ್ಟಲಿನಲ್ಲಿ ಹೂವು, ನೀರು, ಅಕ್ಷತೆ ಮತ್ತು ಬೆಲ್ಲವನ್ನು ಹಾಕಿ ಮತ್ತು ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ದಾನ ಮಾಡೋದ್ರಿಂದ ಪುಣ್ಯ ಸಿಗ್ತದ ಅಂತಲೇ ಹೇಳ್ಬೋದು. ಅದೇ ರೀತಿ ನಿಮ್ಮ ಪೂರ್ವಜರ ಹೆಸರಿನಲ್ಲಿ ಬಡವರಿಗೆ ಮತ್ತು ನಿರ್ಗತಿಕರಿಗೆ ದಾನವನ್ನು ಮಾಡಬೇಕು. ಬ್ರಾಹ್ಮಣರಿಗೆ ಅನ್ನ ಮತ್ತು ಹಣ್ಣನ್ನು ದಾನವನ್ನು ಮಾಡಬೇಕಾಗ್ತದ. ಹೊದಿಕೆ, ಹಾಲು, ಸಕ್ಕರೆ, ಕಪ್ಪು ಎಳ್ಳು ಮತ್ತು ಹಣವನ್ನು ದಾನ ಮಾಡಬೇಕು ಅಂತಲೇ ಹೇಳ್ಬೋದು. ಈ ರೀತಿ ಮಾಡೋದ್ರಿಂದ ಪೂರ್ವಜರಿಗೆ ಸಂತೋಷ ಆಗ್ತದೆ ಅಂತ ಕೂಡ ನಂಬಿಕೆ ಕೂಡ ಅದ. ಹಾಗೆ ಇರುವೆಗಳು ಇರುವೆಗಳಿಗೆ ಸಕ್ಕರೆಯೊಂದಿಗೆ ಬೆರೆಸಿ ಬೆರೆ ಸಕ್ಕರೆಯೊಂದಿಗೆ ಬೆರೆಸಿದಂತಹ ಹಿಟ್ಟಿನೊಂದಿಗೆ ಆಹಾರವನ್ನು ನೀಡಬೇಕು. ಹೀಗೆ ಮಾಡೋದ್ರಿಂದ ಕೂಡ ಪೂರ್ವಿಕರ ಆಶೀರ್ವಾದ ಪಡಿ ಪಡಿತೀವಿ ಅನ್ನುವಂತಹ ನಂಬಿಕೆ ಕೂಡ ಅದೇ. ಅದೇ ರೀತಿ ಆ ಆ ದಿವಸ ಹುಣ್ಣಿಮೆ ಅಂದರೆ ಅಮಾವಾಸ್ಯೆ ದಿವಸ, ಏನು ಮೌನಿ ಅಮಾವಾಸ್ಯೆ ಅಂತ ಹೇಳಿದ್ನಲ್ಲ, ಆ ದಿವಸ ಹಸುಗಳಿಗೆ ಆಹಾರವನ್ನು ನೀಡಲು ಮರಿಬೇಡ್ರಿ. ಗೋವಿಗೆ ಸಾತ್ವಿಕ ಆಹಾರವನ್ನು ನೀಡಬೇಕು. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಹಸುವಿಗೆ ಆಹಾರವನ್ನು ನೀಡೋದ್ರಿಂದ ಎಲ್ಲ ರೀತಿಯ ದುಃಖಗಳು ದೂರ ಆಗ್ತವೆ ಅಂತಲೇ ಹೇಳ್ಬೋದು. ಮೌನಿ ಅಮಾವಾಸ್ಯೆ ದಿನದಂದು ಆಲದ ಮರಕ್ಕೆ ನೀರು ಅರ್ಪಿಸಿ, ಹಾಗೆ ಮರದ ಕೆಳಗೆ ದೀಪವನ್ನು ಹಚ್ಚಿ ಮತ್ತು ಮರದ ಸುತ್ತಲೂ ನೂರ ಎಂಟು ಪ್ರದಕ್ಷಿಣೆಯನ್ನು ಹಾಕಿ. ಈ ರೀತಿ ಪರಿಹಾರಗಳನ್ನು ಅನುಸರಿಸೋದ್ರ ಮೂಲಕ ಪಿತೃದೋಷಗಳಿಂದ ನಾವು ಪರಿಹಾರಗಳನ್ನು ಪಡ್ಕೋಬಹುದು ಅಂತಲೇ ಹೇಳ್ತೀನಿ. ಅದೇ ರೀತಿ ಈ ಮೌನಿ ಅಮಾವಾಸ್ಯೆಯ ದಿನದಂದು ಒಂದು ಮಂತ್ರವನ್ನು ಪಠಿಸ್ರಿ ಅಂತ ಹೇಳಿ ಹೇಳ್ತೀನಿ. ಏನಂತ ಹೇಳ್ತೀನಿ ನೋಡ್ರಿ. ಓಂ ಆದ್ಯಾಭೂತೈ ವಿದ್ಮಹೆ ಸರ್ವಸೇವೆಯೇ ಧೀಮಹಿ ಶಿವಭಕ್ತಿ ಸ್ವರೂಪ ಪಿತೃದೇವ ಪ್ರಚೋದಯಾತ ಎಂಬ ಮಂತ್ರವನ್ನು ಪಠಿಸೋದ್ರಿಂದ ಶುಭ ಆಗ್ತದ ಅಂತಲೇ ಹೇಳ್ತೀನಿ. ಈ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸೋದ್ರಿಂದ ಅನುವಂಶೀಯ ದೋಷಗಳು ಕೂಡ ದೂರ ಆಗ್ತದ ಅಂತಲೇ ಹೇಳ್ತೀನಿ. ಅದೇ ರೀತಿ ಈ ಮೌನಿ ಅಮಾವಾಸ್ಯೆಯ ದಿನ ಎಲ್ಲರೂ ಪಿತೃ ಏನಾದರೂ ಪಿತೃ ದೋಷದಿಂದ ಏನಾದರೂ ನೀವು ಬಳಲ್ತಾ ಇದ್ದರೆ ಈ ನಾ ಕೆಲವೊಂದು ಪರಿಹಾರಗಳನ್ನು ಹೇಳಿದ್ದೀನಿ, ಅದರಲ್ಲಿ ನಿಮ್ಗೆ ಯಾವುದು ಸಾಧ್ಯವೋ ಅದನ್ನು ಮಾಡಿರಿ ಅಂತ ಹೇಳ್ ಹೇಳ್ತೀನಿ. ಅದೇ ರೀತಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.